ಅಮ್ಮನವರಿಗೆ ನಿಂಬೆಹಣ್ಣು ದೀಪಗಳನ್ನು ಹಚ್ಚೋದ್ರಿಂದ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳು ಪರಿಹಾರ ಆದಂತೆಯೇ ಲೆಕ್ಕ. ಆದರೆ ಈ ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ಸ್ವಲ್ಪ ಜನಕ್ಕೆ ಒಳ್ಳೆಯದಾದರೆ ಸ್ವಲ್ಪ ಜನಕ್ಕೆ ಇನ್ನೂ ಕಷ್ಟಗಳು ಇದ್ದದ್ದು ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಯಾಕೆ ಇದಕ್ಕೆಲ್ಲ ಕಾರಣ ಏನು? ಯಾಕಂದರೆ ಸುಮಾರು ಜನ ನಾ ಹೇಳಿರೋದು ಕೇಳಿದ್ದೀನಿ, ಏನಾದರೂ ಒಳ್ಳೇದಾಗಬೇಕು ಅಂದರೆ ನಿಂಬೆಹಣ್ಣು ದೀಪ ಹಚ್ಚಿ ಅಮ್ಮನವ್ರಿಗೆ ಅಂದರೆ ಇಲ್ಲ ಇಲ್ಲ ನಮಗದು ಬರಲ್ಲ, ಯಾಕೆ ಅಂದರೆ ನಿಂಬೆಹಣ್ಣು ದೀಪ ಹಚ್ಚಿದ್ರೆ ನಮ್ಮ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅದು ಯಾಕೆ? ನಿಮ್ಮಿಂದ ಏನು ತಪ್ಪಾಗಿರುತ್ತೆ ನಿಂಬೆಹಣ್ಣು ದೀಪಗಳನ್ನು ಹಚ್ಚುವಾಗ? ಅದನ್ನು ಸರಿ ಪಡಿಸೋದು ಹೇಗೆ? ಯಾವ ರೀತಿಯಲ್ಲಿ ನೀವು ನಿಂಬೆ ಹಣ್ಣಿನ ದೀಪವನ್ನು ಹಚ್ಚಬೇಕು, ಹಾಗೆ ಯಾರ್ಯಾರು ಹಚ್ಚಬೇಕು, ಪ್ರತಿಯೊಂದು ವಿವರವನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀಡ್ತಾ ಹೋಗ್ತೀನಿ. ಹಾಗೆ ಅದರಲ್ಲೂ ಆಷಾಢ ಮಾಸದಲ್ಲಿ ನಿಂಬೆಹಣ್ಣು ದೀಪವನ್ನು ಹಚ್ಚೋದ್ರಿಂದ ನಮಗೆ ಇರುವಂತಹ ಕಷ್ಟಗಳೆಲ್ಲವೂ ಪರಿಹಾರ ಆಗೋದಂತೂ ಖಡಾಖಂಡಿತ. ಹಾಗಾದರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಸಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಅಮ್ಮನವರಿಗೆ ಹಚ್ಚೋದ್ರಿಂದ ಬಹಳ ಒಳ್ಳೆಯದು ಅಂತ. ಹಾಗಾದರೆ ಆಷಾಢ ಮಾಸ ಯಾವತ್ತಿಂದ ಶುರುವಾಗ್ತಾ ಇದೆ, ಹಾಗೆ ಯಾವಾಗ ಕೊನೆಗೊಳ್ಳುತ್ತೆ ಅನ್ನೋದನ್ನು ನೋಡೋಣ. ಇದೇ ಜೂನ್ 26ನೇ ತಾರೀಕು ಗುರುವಾರದಿಂದ ಈ ಒಂದು ವರ್ಷದ ಅಂದರೆ 2025ನೇ ವರ್ಷದ ಆಷಾಢ ಮಾಸ ಶುರುವಾಗುತ್ತೆ. ಹಾಗೆ ಮುಗಿಯುವಂಥದ್ದು ಜುಲೈ 24ನೇ ತಾರೀಕು. ಈ ಒಂದು ತಿಂಗಳುಗಳ ಕಾಲ ಆಷಾಢ ಮಾಸ ಈ ವರ್ಷದಲ್ಲಿ ಇರುತ್ತೆ. ಮೊದಲಿಗೆ ನಿಂಬೆಹಣ್ಣಿನ ದೀಪವನ್ನು ಯಾವ ದೇವರಿಗೆ ನಾವು ಹಚ್ಚಬೇಕು ಅನ್ನೋದು ನೋಡೋದಾದರೆ ಅಮ್ಮನವರಿಗೆ ಈ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಹುದು. ಅಂದರೆ ನಿಂಬೆಹಣ್ಣಿನ ಸ್ವರೂಪವಾದಂತಹ ದುರ್ಗಾದೇವಿಗೆ ಈ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ತಾರೆ. ಅಂದರೆ ಅದರ ಬೇರೆ ಬೇರೆ ರೂಪಗಳು, ಅವತಾರಗಳು ಅಂತ ಏನು ಹೇಳ್ತೀವಿ, ಅದರ ದೇವಸ್ಥಾನಗಳಲ್ಲಿ ನಾವು ಈ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು. ಅಂದರೆ ಅಂಬಾ ಭವಾನಿ, ದುರ್ಗಾ ಪರಮೇಶ್ವರಿ, ಕನ್ನಿಕಾ ಪರಮೇಶ್ವರಿ, ಚೌಡೇಶ್ವರಿ ತಾಯಿ, ಹಾಗೆ ಕನ್ನಿಕಾ ಪರಮೇಶ್ವರಿ ತಾಯಿ, ಹೀಗೆ ಅಮ್ಮನವರ ದೇವಸ್ಥಾನ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಶಕ್ತಿಯುತವಾದಂತಹ ಅಮ್ಮನವರ ದೇವಸ್ಥಾನ ಇರುತ್ತಲ್ವ, ಅಲ್ಲಿ ಹೋಗಿ ನೀವು ನಿಂಬೆಹಣ್ಣು ದೀಪವನ್ನು ಹಚ್ಚಬೇಕಾಗತ್ತೆ. ಆಗ ನಮಗೆ ಆ ತಾಯಂದಿರ ಆಶೀರ್ವಾದವೂ ಸಿಕ್ಕತ್ತೆ, ಹಾಗೆ ನಮ್ಮ ಕಷ್ಟಗಳಿಂದ ಎಲ್ಲವೂ ಕೂಡ ನಮಗೆ ಬಿಡುಗಡೆ ಆಗುತ್ತೆ. ಇನ್ನು ಎರಡನೇದು ಮೇಯ್ನ್ ಪಾಯಿಂಟ್ ಏನಂತಂದರೆ, ನಿಂಬೆಹಣ್ಣಿನ ದೀಪವನ್ನು ನೀವು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಚ್ಚಬಾರ್ದು. ಏನೇ ಸಂಕಷ್ಟಗಳು ಬರಲಿ, ಏನೇ ಇರಲಿ, ನೀವು ಹುಷಾರಿರಲಿ ಇಲ್ಲದೇ ಇರಲಿ, ನಮ್ಮ ದೇವಸ್ಥಾನಕ್ಕೆ ಹೋಗೋಕ್ಕಾಗ್ತಾಯಿಲ್ಲ ಇವತ್ತು, ಆದರೆ ನಿಂಬೆಹಣ್ಣು ದೀಪವನ್ನು ಹಚ್ಚಲೇಬೇಕು ಅಂತ ಯೋಚನೆ ಮಾಡಿಕೊಂಡು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರ್ದು. ಯಾಕೆ ಅಂತ ಕಾರಣ ಹೇಳೋದಾದರೆ, ನಿಂಬೆಹಣ್ಣು ಅಂದರೆ ಒಂದು ದುರ್ಗಾ ಪರಮೇಶ್ವರಿ ಅಥವಾ ದುರ್ಗಾದೇವಿ ಸ್ವರೂಪ ಅಂತ ಹೇಳಲಾಗುತ್ತೆ. ಅದರಲ್ಲಿ ಬಹಳಷ್ಟು ಶಕ್ತಿ ಇರುತ್ತೆ.
ನಿಂಬೆಹಣ್ಣಲ್ಲಿ ಅದನ್ನು ಬಲಿ ಕೊಡೋದಕ್ಕೆ ಉಪಯೋಗ ಮಾಡ್ತಾರೆ, ಹಾಗೆ ದೃಷ್ಟಿನ ನಿವಾರಿಸೋದಕ್ಕೆ ಉಪಯೋಗ ಮಾಡ್ತಾರೆ, ಹಾಗೆ ಕೆಟ್ಟ ಕೆಲಸಗಳಿಗೂ ಅದನ್ನು ಉಪಯೋಗ ಮಾಡ್ತಾರೆ. ಅಂದರೆ ಮಾಟ ಮಂತ್ರ ತಂತ್ರಗಳಲ್ಲಿ ಕೂಡ, ಅಂದರೆ ಅದರಲ್ಲಿ ಅಷ್ಟೊಂದು ಶಕ್ತಿ ಇದೆ. ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಕೂಡ ಅಷ್ಟಾಗಿ ಇದೆ, ನೆಗೆಟಿವ್ ಎನರ್ಜಿ ಕೂಡ ಅಷ್ಟಾಗಿ ಅದರಲ್ಲಿ ಇರುತ್ತೆ. ಕೆಟ್ಟದನ್ನು ಕೂಡ ಮಾಡೋದಕ್ಕೆ ಬರುತ್ತೆ ಅದರಿಂದ, ಹಾಗೆ ಒಳ್ಳೆಯದನ್ನು ಕೂಡ ಮಾಡೋದಕ್ಕೆ ಬರುತ್ತೆ. ಅಂದರೆ ಒಟ್ಟಿನಲ್ಲಿ ಆ ಒಂದು ದುರ್ಗಾದೇವಿ ಸ್ವರೂಪವಾದಂತಹ ನಿಂಬೆಹಣ್ಣಲ್ಲಿ ತುಂಬ ಶಕ್ತಿ ಇರುತ್ತೆ. ಅದರಲ್ಲಿ ನಾವು ಮನೆಗಳಲ್ಲಿ ಹಚ್ಚಿದಾಗ ದೇವರಿಗೆ ಅಷ್ಟು ಒಂದು ಶಕ್ತಿ ಇರೋದಿಲ್ಲ. ನಾವು ದೇವಸ್ಥಾನಗಳಲ್ಲಿ ಅಂದರೆ ಅಲ್ಲಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ದೇವರನ್ನು ಸ್ಥಾಪನೆ ಮಾಡಿರ್ತಾರೆ. ಹಾಗಾಗಿ ಅಲ್ಲಿ ಈ ರೀತಿಯ ಒಂದು ಶಕ್ತಿಯನ್ನು ತೊಡೆದುಕೊಳ್ಳೋದಕ್ಕೆ ಆಗುತ್ತೆ. ಅಲ್ಲಿ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಮನೆಯಲ್ಲಿ ಹಚ್ಚಬಾರ್ದು, ನಾವು ದೇವಸ್ಥಾನಗಳಲ್ಲಿ ಹೋಗಿಯೇ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು. ಇನ್ನು ಯಾವ ವಾರಗಳಲ್ಲಿ ಹಚ್ಚಿದ್ರೆ ಶ್ರೇಷ್ಠ ಅಂದರೆ ವಾರದ 2 ದಿನಗಳಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದು ಭಾಳ ಶ್ರೇಷ್ಠ. ಅದು ಮಂಗಳವಾರ ಹಾಗೆ ಶುಕ್ರವಾರ. ಮಂಗಳವಾರ ಹಾಗೆ ಶುಕ್ರವಾರ ಎರಡನ್ನು ಹೋಲಿಸಿದ್ರೆ ಶುಕ್ರವಾರ ಎಲ್ಲ ರೀತಿಯಲ್ಲೂ ಒಳ್ಳೆಯದು ಆಗುವಂಥ ಒಂದು ಲಕ್ಷಣಗಳಿರುವಂತಹ ದಿನ ಆಗಿರುತ್ತೆ ನಿಂಬೆಹಣ್ಣು ದೀಪವನ್ನು ಹಚ್ಚೋದಕ್ಕೆ. ಮಂಗಳವಾರ ವಿಶೇಷವಾಗಿ ಯಾರು ಹಚ್ಚಬೇಕಂದ್ರೆ ಈ ಮಾಟ ಮಂತ್ರ ಪ್ರಯೋಗಗಳಾಗಿರುತ್ತೆ ನೋಡಿ, ಅದರಿಂದ ಬಿಡುಗಡೆನೇ ಸಿಕ್ಕಿರೋದಿಲ್ಲ. ಅವರು ಮಂಗಳವಾರ ಹಚ್ಚಿ ರಾಹುಕಾಲದಲ್ಲಿ, ಅದರ ಸಮಯವನ್ನು ಕೂಡ ನಾನು ಹೇಳ್ತೀನಿ, ಶುಕ್ರವಾರ ಹಾಗೆ ಮಂಗಳವಾರ. ನಿಮಗೆ ನಾರ್ಮಲಾಗಿ ನಿಮ್ಮ ಮನೆಯ ಕಷ್ಟಗಳು, ಸಾಲ ಸೋಲಗಳು, ಆರ್ಥಿಕ ಅಭಿವೃದ್ಧಿಗಳು, ಹಾಗೆ ಮನೆಯ ಮಕ್ಕಳ ಒಂದು ಆರೋಗ್ಯ, ಮನೆಯ ಸಂಸಾರದಲ್ಲಿ ಗಂಡ ಹೆಂಡತಿ ಮಧ್ಯೆ ಕಲಹಗಳು, ಎಲ್ಲ ಒಂದು ಸಮಸ್ಯೆಗೂ ಪರಿಹಾರ ಆಗಬೇಕಂದ್ರೆ ನೀವು ಶುಕ್ರವಾರ ನಿಂಬೆಹಣ್ಣಿನ ದೀಪವನ್ನು ದೇವಸ್ಥಾನದಲ್ಲಿ ಹೋಗಿ ಹಚ್ಚಬೇಕು. ಇನ್ನು ಇನ್ನೊಂದು ಮುಖ್ಯವಾದ ಪಾಯಿಂಟು, ಮೂರನೇ ಪಾಯಿಂಟಿಗೆ ಬರೋದಾದರೆ, ನಿಂಬೆಹಣ್ಣಿನ ದೀಪವನ್ನು ನಿಮ್ಮ ಮನೆಯಲ್ಲಿ ಒಬ್ಬರೇ ಹಚ್ಚಬೇಕು. ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಮುಖ್ಯವಾಗಿ ಇದನ್ನು ಹೆಣ್ಮಕ್ಳು ಹಚ್ಚಿದ್ರೇ ತುಂಬ ಒಳ್ಳೆಯದು. ಹೆಣ್ಮಕ್ಳೇ ಹಚ್ಚಬೇಕು ನಿಂಬೆಹಣ್ಣಿನ ದೀಪವನ್ನು. ಇನ್ನು ಯಾರಿಲ್ಲ, ಬ್ಯಾಚುಲರ್ಸ್ ಒಬ್ಬರೇ ಇದ್ದೀರಾ ಅಥವಾ ಮನೆಯಲ್ಲಿ ಹೆಣ್ಣು ದಿಕ್ಕಿಲ್ಲ, ಗಂಡಸರು ಮಾತ್ರ ಇರೋದು ಅಂದರೆ ತೊಂದರೆ ಇಲ್ಲ. ಆದರೆ ನಿಮಗೆ ಇದು ಪೂರ್ಣವಾಗಿ ಕೈ ಹಿಡಿಬೇಕಂದ್ರೆ ಹೆಣ್ಮಕ್ಳು ಕೈಲೇ ಹಚ್ಚಬೇಕಾಗತ್ತೆ. ಇನ್ನು ಮನೆಯಲ್ಲಿ ಒಬ್ಬರೇ ಹಚ್ಚಬೇಕಂತ ಅಂದರೆ ಉದಾಹರಣೆಗೆ ಮನೆಯಲ್ಲಿ ಅತ್ತೆ ಸೊಸೆ ಇರ್ತೀರಿ, ಅಕ್ಕ ತಂಗಿದಿರು ಇರ್ತೀರಿ, ಅಮ್ಮ ಮಕ್ಕಳು ಇರ್ತೀರಿ, ಅಥವಾ ಅತ್ತಿಗೆ ನಾದಿನಿರು ಇರ್ತೀರಿ, ಹೀಗೆ ಎಲ್ಲ ಒಂದು ಸಂಬಂಧಗಳು ಇರುತ್ತೆ. ನಿಮ್ಮ ಮನೆಯಲ್ಲಿ ಇಬ್ಬರು ಹೆಣ್ಮಕ್ಳು ಇದ್ದರೂ ಕೂಡ ನೀವು ಒಬ್ಬರೇ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕಾಗುತ್ತೆ. ಇಬ್ಬರೂ ಕೂಡ ಬೇರೆ ಬೇರೆ ಒಂದು ಸಂಕಲ್ಪವನ್ನು ತಗೊಂಡು ಹಚ್ಚಬಾರ್ದು. ಇದು ನೆನಪಿರಲಿ, ಮನೆಯಲ್ಲಿ ಒಬ್ಬರೇ ಹಚ್ಚಬೇಕು. ನೀವು ಬೇರೆ ಬೇರೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿ ಹಚ್ಚಿದ್ರು ಕೂಡ ಅದು ಲೆಕ್ಕಕ್ಕೆ ಬರೋದಿಲ್ಲ. ನೀವು ಒಬ್ಬರೇ ಹಚ್ಚಬೇಕಾಗತ್ತೆ. ಒಂದು ಮನೆ ಅಥವಾ ಒಂದು ಕುಟುಂಬ ಅಂತ ಬಂದರೆ ಒಬ್ಬರು ಗೃಹಿಣಿ ಅಥವಾ ಹೆಣ್ಣು ಮಾತ್ರ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಇನ್ನೊಂದು ಪಾಯಿಂಟಿಗೆ ಬರೋದಾದರೆ, ನಿಂಬೆಹಣ್ಣಿನ ದೀಪವನ್ನು ನೀವು ಮನೆಯಲ್ಲೇ ಪೂರ್ತಿಯಾಗಿ ರೆಡಿ ಮಾಡ್ಕೊಂಡು ಹೋಗಿ ಹಚ್ಚಿದ್ರೆ ಏನೂ ತೊಂದರೆ ಇಲ್ಲ. ನೀವು ಅಲ್ಲೇ ದೇವಸ್ಥಾನದಲ್ಲೇ ಕೂತ್ಕೊಂಡು ರೆಡಿ ಮಾಡಬೇಕಂತ ಏನಿಲ್ಲ. ಆದರೆ ಇನ್ನೊಂದು ಮನೆಯಲ್ಲಿ ಕೂತ್ಕೊಂಡ್ರೆ ಏನು ತಪ್ಪು ಮಾಡ್ತೀರಾ ಅಂದರೆ, ನಿಂಬೆಹಣ್ಣನ್ನು ಹಿಂಡಿ ಅದರ ರಸವನ್ನೆಲ್ಲ ತೆಕ್ಕೊಳ್ತೀರಲ್ವ, ಅದನ್ನು ಉಲ್ಟಾ ಮಾಡಿ ದೀಪವನ್ನು ಹಚ್ಚೋದಕ್ಕೆ ಅನುಕೂಲ ಮಾಡ್ಕೊಳ್ತೀರ, ಎಣ್ಣೆಯನ್ನು ಹಾಕಿ ಅಥವಾ ತುಪ್ಪವನ್ನು ಹಾಕಿ ಅಲ್ವಾ. ಆಗ ನಿಂಬೆ ಹಣ್ಣಿಂದ ಹಿಂಡಿರೋಂಥ ರಸ ಏನಿರುತ್ತೆ ಅದನ್ನು ನಿಮ್ಮ ಮನೆಯಲ್ಲಿ ಅಡುಗೆಗೆ ಉಪಯೋಗ ಮಾಡ್ಕೊಳ್ಳೋದಕ್ಕಾಗಲಿ ಅಥವಾ ಮತ್ತೊಂದಕ್ಕಾಗಲಿ ಖಂಡಿತ ನೀವು ಅಲ್ಲೇ ಉಳಿಸ್ಕೊಳ್ಬೇಡಿ. ಅಥವಾ ಅದನ್ನು ತೊಗೊಂಡು ಹೋಗೋದು ಏನಕ್ಕೆ ಅಂತ ಹೇಳಿ ಅಲ್ಲೇ ನಿಮ್ಮ ಮನೆಯ ಗಿಡಗಳಿಗೆ ಅಲ್ಲಿ ಇಲ್ಲಿ ಹಾಕೋದನ್ನು ಖಂಡಿತ ಮಾಡಬೇಡಿ. ಒಂದು ನಿಂಬೆಹಣ್ಣಿಂದ ದೀಪ ಹಚ್ತಾ ಇದ್ದೀರ ಅಂದರೆ ಅದರಲ್ಲಿ ಎಲ್ಲ ಅಂಶವೂ ಆ ತಾಯಿಗೆ ಸೇರಬೇಕಾಗಿರುತ್ತೆ. ನೀವು ಮನೆಯಲ್ಲಿ ಕೂತ್ಕೊಂಡು ರೆಡಿ ಮಾಡಿದ್ರು ಕೂಡ ಆ ನಿಂಬೆಹಣ್ಣಿನ ರಸವನ್ನು ತಗೊಂಡು ಅಲ್ಲೇ ಹೋಗಿ ದೇವಸ್ಥಾನದಲ್ಲಿ ಒಂದು ಜಾಗ ಅಂತ ಇರುತ್ತೆ ಅಲ್ಲಿ ಹಾಕಿ. ಆದರೆ ಮನೆಯಲ್ಲಿ ಅದರ ಒಂದು ಬೀಜವೂ ಕೂಡ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಉಳ್ಕೊಳ್ಬಾರ್ದು. ಹಾಗೆ ಇನ್ನು ಅದಕ್ಕೆ ಎಣ್ಣೆ ಹಾಕಬೇಕಾ ತುಪ್ಪ ಹಾಕಬೇಕಾ ಅಂದರೆ ನಿಮಗೆ ಏನೂ ತೊಂದರೆ ಇಲ್ಲ, ನಿಮ್ಮ ಶಕ್ತಿ ಅನುಸಾರ ಯಾವುದನ್ನು ಬೇಕಿದ್ದರೂ ಹಾಕ್ಬೋದು. ಇನ್ನು ತುಪ್ಪವನ್ನು ಹಚ್ಚೋದ್ರಿಂದ ನಮ್ಮ ಕೋರಿಕೆಗಳು ಬೇಗ ದೇವರಿಗೆ ಸೇರುತ್ತೆ ಅಂತ ಹೇಳಲಾಗುತ್ತೆ, ಬಹಳ ಶ್ರೇಷ್ಠ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ತುಪ್ಪವನ್ನು ಹಾಕೋದು ಶ್ರೇಷ್ಠ. ಅದಿಲ್ಲ ಅಂತಂದರೆ ನೀವು ಎಣ್ಣೆಯನ್ನೇ ಹಾಕ್ಬೋದು, ಅದರಲ್ಲಿ ಏನೂ ತೊಂದರೆ ಇಲ್ಲ. ಇನ್ನು ಎಷ್ಟು ದೀಪಗಳನ್ನು ಹಚ್ಚಬೇಕು ಅಂತ ಅನ್ನೋದಾದರೆ 9 ದೀಪಗಳನ್ನು ಹಚ್ಚೋದು ಬಹಳ ಶ್ರೇಷ್ಠ. ಕೆಲವರು 1 ಹಚ್ತೀರಿ, ಕೆಲವರು 2 ಹಚ್ತೀರಿ, ಕೆಲವರು 5 ಹಚ್ತೀರಿ. ಆ ಥರ ಎಲ್ಲ ಮಾಡಬಾರ್ದು. 5 ಹಚ್ಚಿದ್ರೂ ತೊಂದರೆ ಇಲ್ಲ, ಆದರೆ 2, 4 ಆ ರೀತಿ ಹಚ್ಚಬಾರ್ದು. ಇದು ಬೆಸ ಸಂಖ್ಯೆಯಲ್ಲಿ ಹಚ್ಚಬೇಕಾಗತ್ತೆ. ಹಾಗಾಗಿ 9 ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ಆಮೇಲೆ ನಿಂಬೆಹಣ್ಣಿನ ದೀಪವನ್ನು ನೀವು ಯಾರು ಹಚ್ತೀರ ಅಲ್ವಾ ಅಂಥವ್ರಿಗೆ ಆರೋಗ್ಯ ಸರಿ ಇರಬೇಕಾಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಆರೋಗ್ಯ ಸಮಸ್ಯೆ ನಿಮ್ಮಲ್ಲಿ ಇದ್ದಲ್ಲಿ ನೀವು ಅಲ್ಲಿ ಹೋಗಿ ಅಯ್ಯೋ ಅಂದ್ಕೊಂಡು ಹಚ್ಚೋಕ್ಕಾಗ್ತಾಯಿಲ್ಲ, ಅಯ್ಯೋ ಒದ್ದಾಟ ಮಾಡ್ಕೊಂಡಪ್ಪ ಮುಗಿಸ್ಬಿಟ್ರೆ ಸಾಕು, ಬೇಗ ಹಚ್ಚಿ ಮುಗಿದ್ಬಿಟ್ರೆ ಸಾಕು ಅನ್ನೋ ಒಂದು ಮನಸ್ಥಿತಿನ ಇಟ್ಕೊಂಡು ಹಚ್ಚಬಾರ್ದು ಯಾವುದೇ ಕಾರಣಕ್ಕೂ. ಖಂಡಿತ ಅದು ಒಳ್ಳೆಯದಾಗಲ್ಲ. ನೀವು ಏನು ಒಂದು ಮಾಡ್ತಾ ಇರ್ತೀರ ಅದನ್ನು ಖಂಡಿತ ಮನಸಾರೆ ಮಾಡಿ, ಅದು ನಿಮಗೆ ಒಂದು ಒಳ್ಳೆಯ ಫಲವನ್ನೇ ಕೊಡುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಮುಗಿದ್ಬಿಟ್ರೆ ಸಾಕು, ಒಂದು ಅದನ್ನು ಕೆಲಸ ಅಂತ ನಾವು ಲೆಕ್ಕ ಇಟ್ಕೊಂಡು ಯಾವುದೇ ಕಾರಣಕ್ಕೂ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರ್ದು. ಅದೇ ರೀತಿ ಯಾವುದಾದ್ರೂ ನಿಮಗೆ ಮೈಲಿಗೆ ಇದೆ ಅಂತ ಹೇಳಿದ್ರೆ, ಸೂತಕ ಇದೆ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಹಚ್ಚಬಾರ್ದು. ಇನ್ನು ಹೆಣ್ಣುಮಕ್ಕಳು ನೀವು ಮುಟ್ಟಾದ ದಿನಗಳಲ್ಲಿ, ಅಂದರೆ ರಜಾದ ದಿನಗಳಲ್ಲಿ 4 ದಿನ ಹೋಗಬಾರ್ದು, 4ನೇ ದಿನ ಕೂಡ ಹೋಗಬಾರ್ದು. ಐ ನೀರು ಆಗಬೇಕು ಅಂದರೆ 5ನೇ ನೀರು ನೀವು ರಜಾ ಆಗಿ ಅಂದರೆ ಮುಟ್ಟಾಗಿ 5ನೇ ದಿನಗಳು 4 ದಿನಗಳು ಕಳೆದಿರಬೇಕು, 4 ರಾತ್ರಿಗಳು ಕಳೆದಿರಬೇಕು. ಹಾಗೆ 4ನೇ ದಿನ ಕೂಡ ನೀವು ತಲೆಗೆ ಸ್ನಾನವನ್ನು ಮಾಡ್ಕೊಂಡಿರಬೇಕು. ಹಾಗೆ ಐ ನೀರು ಕೂಡ ಹಾಕ್ಕೋಬೇಕು ಅಂದರೆ 5ನೇ ನೀರು ಅಂದರೆ 5ನೇ ದಿನದ ತಲೆ ಸ್ನಾನವನ್ನು ಕೂಡ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ನೀವು ಹಾಕ್ಕೊಂಡೇ ಹೋಗಬೇಕಾಗತ್ತೆ. ಆಮೇಲೆ ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಕೆಲವರು 4ನೇ ದಿನ ಆಯಿತು ಶುದ್ಧ ಆಯಿತು ಅಂತ ಹೇಳಿ ನೀವು ದೇವಸ್ಥಾನಕ್ಕೆ ಹೋಗಿ ಈ ಒಂದು ಕೆಲಸವನ್ನು ಮಾಡಬೇಡಿ. 4ನೇ ದಿನಕ್ಕೆ ಶುದ್ಧ ಆಗಿರುತ್ತೆ, ಅದು ನಿಜ. ಆದರೆ ದೇವಸ್ಥಾನಕ್ಕೆ ಹೋಗಿ ನೀವು ನಿಂಬೆಹಣ್ಣಿನ ದೀಪ ಹಚ್ಚೋದಕ್ಕೆ ಇದು ಖಂಡಿತ ಇಷ್ಟು ಒಂದು ಶುದ್ಧ ಸಾಕಾಗೋದಿಲ್ಲ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಈ ಒಂದು ನಿಂಬೆಹಣ್ಣಿನ ದೀಪವನ್ನು ನೀವು ಯಾವತ್ತಿಂದ ಶುರು ಮಾಡ್ತೀರಾ ಅಲ್ವಾ, ಅವತ್ತು ನೀವು ಸಂಕಲ್ಪವನ್ನು ತಗೋಬೇಕಾಗತ್ತೆ. ಅಂದರೆ ಯಾವ ಕಾರಣಕ್ಕೋಸ್ಕರ ಹಚ್ತಾ ಇದ್ದೀರಾ ಅಂತ, ಅಂದರೆ ನಿಮ್ಮ ಮಕ್ಕಳ ಆರೋಗ್ಯಕ್ಕೋ, ನಿಮ್ಮ ಪತಿಯ ಆರೋಗ್ಯಕ್ಕೋ, ಅಥವಾ ನಿಮ್ಮ ಮನಃಶಾಂತಿಗೋ, ಸಾಲದ ಬಾಧೆಗೋ, ಯಾವ ಕಾರಣಕ್ಕೆ ನೀವು ಹಚ್ತಾ ಇದ್ದೀರಾ ಅನ್ನೋದನ್ನು ಸಂಕಲ್ಪ ತಗೊಂಡು ಆಮೇಲೆ ಅದನ್ನು ಶುರು ಮಾಡಬೇಕಾಗತ್ತೆ. ಪ್ರತಿ ವಾರವೂ ಕೂಡ ನೀವು ಈ ಒಂದು ಸಂಕಲ್ಪವನ್ನು ಹೇಳಿಕೊಂಡು ದೀಪವನ್ನು ಹಚ್ಚಬೇಕಾಗತ್ತೆ. ಆಮೇಲೆ ಇನ್ನೂ ಒಂದು ವಿಷಯ ಅಂದರೆ, ಅಲ್ಲಿ ನಿಂಬೆಹಣ್ಣಿನ ದೀಪವನ್ನು ನೀವು ಹಚ್ಚಿ ಅಲ್ಲಿ ಲಲಿತಾ ಅಷ್ಟೋತ್ತರ ಇರ್ಬೋದು, ದುರ್ಗಾ ಅಷ್ಟೋತ್ತರ ಇರ್ಬೋದು, ಯಾವುದೇ ದೇವರ ಅಂದರೆ ಅಮ್ಮನವರ ಅಷ್ಟೋತ್ತರವನ್ನು ಪಠಿಸೋದ್ರಿಂದ ಈ ಒಂದು ಫಲ ನಿಮಗೆ ದುಪ್ಪಟ್ಟಾಗಿ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಆ ನಂತರ ಈಗ ಮನೆಯಲ್ಲಿ ಯಾರಿಗೋ ಏನೋ ಸಮಸ್ಯೆ ಆಗಿದೆ ಅಂದರೆ ಅವರೇ ದೀಪ ಹಚ್ಚಬೇಕು, ನಿಂಬೆಹಣ್ಣಿನ ದೀಪದ್ದು ಅಂತ ಏನೂ ಇಲ್ಲ. ಅವರ ಪರವಾಗಿ ನೀವು ಹೋಗಿ ಹಚ್ಚಬಹುದು. ಅವ್ರಿಗೆ ಆಗೋದಿಲ್ಲ, ಈಗ ಆರೋಗ್ಯ ಸಮಸ್ಯೆ ಇರುತ್ತೆ, ನಿಮ್ಮ ಅತ್ತೆ ಅಥವಾ ಅಮ್ಮ ಯಾರಿಗಾದ್ರೂ ಅವ್ರಿಗೆ ಆಗಲ್ಲ ಅಂದಾಗ ನೀವು ಖಂಡಿತ ಹೋಗಿ ಅವರ ಪರವಾಗಿ ಅವರ ಸಂಕಲ್ಪದ ಮೇರೆ ನೀವು ದೀಪವನ್ನು ಹಚ್ಚಿ ಬರ್ಬೋದು. ಇನ್ನೊಂದು ವಿಷಯ ಅಂದರೆ, ನೀವು ದೀಪವನ್ನೆಲ್ಲ ಹಚ್ಚಿದ ನಂತರ, ನಿಂಬೆಹಣ್ಣು ದೀಪವನ್ನು ಹಚ್ಚಿದ ನಂತರ ಅದರಿಂದ ಆ ತಾಯಿಗೆ, ಅಲ್ಲಿ ಅಮ್ಮನವರು ಯಾರಿರ್ತಾರೆ ಅದಕ್ಕೆ ಆರತಿಯನ್ನು ಎತ್ತಬೇಕಾಗತ್ತೆ. ತದನಂತರ ಅಲ್ಲಿ ಬಂದಿರತಕ್ಕಂತಹ ಸುಮಂಗಲಿಯರೇನಿರ್ತಾರೆ, ಮುತ್ತೈದೆಯರೇನಿರ್ತಾರೆ, ಅವರಿಗೆಲ್ಲವನ್ನು ಅರ್ಶಿನ ಕುಂಕುಮವನ್ನು ಕೊಡಬೇಕಾಗತ್ತೆ. ಅರ್ಶಿನ ಕುಂಕುಮವನ್ನು ಹೂವನ್ನು ಕೊಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ನಿಮ್ಮ ನಿಂಬೆಹಣ್ಣಿನ ದೀಪ ಏನು ಹಚ್ಚಿರ್ತೀರಲ್ವ ಅದು ಸಂಪೂರ್ಣ ಆಗುತ್ತೆ ಅಂತ ಅದರಲ್ಲಿ ತೋರಿಸುತ್ತೆ. ಹಾಗೆ ಮನೆಯಲ್ಲಿ ನಿಮ್ಮ ಕುಟುಂಬದವ್ರದ್ದು ಒಂದು ಹುಟ್ಟಿದ ಹಬ್ಬ ಇರ್ಬೋದು, ಅಥವಾ ಮದುವೆ ವಾರ್ಷಿಕೋತ್ಸವ ಇರಬಹುದು, ಅಥವಾ ಯಾವುದೇ ಒಂದು ನಾಮಕರಣ ಇರಬಹುದು, ಅಥವಾ ಮದುವೆಯ ದಿನ ಇರ್ಬೋದು, ಈ ರೀತಿ ಒಂದು ಶುಭ ಕಾರ್ಯಗಳನ್ನು ಇಟ್ಕೊಂಡಿರ್ತೀರಲ್ವ, ಆವಾಗ ನೀವು ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರ್ದು. ಯಾಕಂದರೆ ಅದರ ಶಕ್ತಿ ತುಂಬ ಇರುತ್ತೆ, ಅದನ್ನು ತಡ್ಕೊಳ್ಳೋದಕ್ಕೂ ಕೂಡ ನಮಗೂ ಶಕ್ತಿ ಇರಬೇಕಾಗತ್ತೆ. ಹಾಗಾಗಿ ಅಂದಿನ ದಿನಗಳಲ್ಲಿ ನೀವು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರ್ದು. ಇಲ್ಲಿ ನನಗೆ ಗೊತ್ತಿರೋ ಅನ್ನೋ ಮಾಹಿತಿನ ತಿಳಿಸಿದ್ದೀನಿ. ನಿಮ್ಗೆ ಇದರಲ್ಲಿ ಇನ್ನೂ ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟಲ್ಲಿ ನನಗೆ ಕೇಳಿ, ನಾನು ನನಗೆ ತಿಳಿದಿದ್ದನ್ನು ನಾನು ಉತ್ತರ ಕೊಡ್ತೀನಿ. ಧನ್ಯವಾದಗಳು.